ಜಾಹ್ನವಿ ಅವ್ರ ಸವಾಸ ಅಂತೂ ನನಗೆ ಲೈಫಲ್ಲಿ ಬೇಡ. ನನಗೆ ತಮ್ಮ ತಾಯಿ ನೀನು ಅಲ್ಲೇ ಇದ್ಬಿಡು, ಬೇಕಾದ್ರೆ ಬಿಗ್ ಬಾಸ್ ಮನೆಯಿಂದ ಆಚೆನೇ ಬರಬೇಡ ಅಂತ. ಸುಮ್ಮನೆ ಜಗಳ ಆಡೋದು ಅವಳು, ಬೇರೆ ಏನೂ ಬರಲ್ಲ, ಇದೆ ಇದೆ ಇದಿದೇ ಇರುತ್ತೆ ಅವಳಿಗೆ. ಆಮೇಲೆ ಅವಳುಗಳು ಸ್ಮಾರ್ಟ್ ಅನ್ಕೊಬಿಟ್ಟಿದ್ದಾಳೆ, ಆದರೆ ಸ್ಮಾರ್ಟ್ ಅದು ಆ್ಯಕ್ಚುಲಿ ರಿಯಲ್ಲಾಗಿ ಯೂಸ್ಲೆಸ್ ಆಗಿರೋದು ಅವರೇ. ಬಿಗ್ ಬಾಸ್ ಮನೆ ಮುಗಿದ ಮೇಲೂ ಕೂಡ ನಿಮ್ಮ ಸಾವಾಸ ನನಗೆ ಬೇಡ.
ಜಾಹ್ನವಿ ಬಗ್ಗೆ ಮಾತಾಡಬೇಕು ಅಂತಂದ್ರೆ, ಇವಾಗ ಮೊನ್ನೆ ಜಾಹ್ನವಿ ನಾಮಿನೇಟ್ ಮಾಡುವಾಗ ಗಿಲ್ಲಿ ಅವರ ಒಂದು ಪ್ರೊಫೆಷನ್ ಬಗ್ಗೆ ಮಾತಾಡ್ತಾರೆ. ಅದಾದ್ಮೇಲೆ ಜಾಹ್ನವಿ ಬಗ್ಗೆ ಧ್ರುವಂತ್ ಮಾತಾಡ್ತಾರೆ. ಅಶ್ವಿನಿ ಜೊತೆ ಏನಕ್ಕಿದ್ದಾರೆ ಅಂತಂದ್ರೆ ಅಶ್ವಿನಿ ಹತ್ರ ದುಡ್ಡು ಜಾಸ್ತಿ ಇದೆ, ಅದಕ್ಕೋಸ್ಕರ ಜಾಹ್ನವಿ ಇರೋದು. ಸೊ ಈ ರೀತಿಯಾದಂತಹ ಒಂದಿಷ್ಟು ಅಲಿಗೇಷನ್ಸ್ ಜಾಹ್ನವಿ ಮೇಲಿದೆ. ಸೊ ಆಕ್ಚುಲಾಗಿ ಜಾಹ್ನವಿ ಹೇಗಿದ್ದಾರೆ, ನಿಮ್ಮ ಜೊತೆ ಹೇಗಿರ್ತೀರಿ, ಯಾಕೆ ನಿಮ್ಮಿಬ್ರದ್ದು ಆ ಒಂದು ಒಳ್ಳೆ ಬಾಂಡಿಂಗ್ ಬರಲಿಲ್ಲ, ಕೆಮಿಸ್ಟ್ರಿ ವರ್ಕೌಟ್ ಆಗಲಿಲ್ಲ ಅಂತ?
ಬೇಡಪ್ಪ ಬೇಡ ಬೇಡ, ಜಾಹ್ನವಿ ಅವ್ರ ಸವಾಸ ಅಂತೂ ನನಗೆ ಲೈಫಲ್ಲಿ ಬೇಡ. ನನಗೆ ತಮ್ಮ ತಾಯಿ ನೀನು ಅಲ್ಲೇ ಇದ್ಬಿಡು, ಬೇಕಾದ್ರೆ ಬಿಗ್ ಬಾಸ್ ಮನೆಯಿಂದ ಆಚೆನೇ ಬರಬೇಡ ಅಂತ. ನೆಕ್ ನಾನು ಬರೆದು ಕೊಟ್ಬಿಡ್ತೀನಿ ಇವಾಗಲೇ. ಜಾಹ್ನವಿ ಅವ್ರು ಬಂದ್ಬಿಟ್ಟು ಏನಂತಾರೆ ರಿಷಾ ಬಗ್ಗೆ ಅಂತ ನಾನು ಈಗಲೇ ಹೇಳ್ಬಿಡ್ತೀನಿ. ಈ ಸ್ಟಾರ್ಟು ಲಿಸ್ಟ್ ಇರುತ್ತೆ. ಆ ಹುಡುಗಿಗೆ ಏನೋ ಜೆನ್ಸಿ ಅಂತ ಕ್ರಿಯೇಟ್ ಮಾಡ್ತಾಯಿದ್ಲು, ಇರೋದನ್ನೇ ತಾನೇ ನಾನು ಹೇಳಿದ್ದು, ಗೊತ್ತಿಲ್ಲ ಅಂತ ಅರ್ಥ ಮಾಡಿಸ್ತಾ ಇದ್ದೆ. ಆಮೇಲೆ ಚಂದ್ರಪ್ರಭಾ ಅವ್ರ ಜೊತೆ ಕಾಮಿಡಿ, ಇವರು ಚಂದ್ರಪ್ರಭಾ ಅವ್ರ ಜೊತೆ ಮಾಡಿದಾಗ ಕಾಮಿಡಿ ಅಲ್ವಂತೆ ಅದು, ನಾವು ಮಾಡಿದಾಗ ಸಿಕ್ಕಾಪಟ್ಟೆ ಕಾಮಿಡಿ ಅದು. ಆಮೇಲೆ ಸುಮ್ಮನೆ ಜಗಳ ಆಡೋದು ಅವಳು, ಬೇರೆ ಏನೂ ಬರಲ್ಲ, ಇದೆ ಇದೆ ಇದಿದೇ ಇರುತ್ತೆ ಅವಳಿಗೆ. ಆಮೇಲೆ ಅವಳುಗಳು ಸ್ಮಾರ್ಟ್ ಅನ್ಕೊಬಿಟ್ಟಿದ್ದಾಳೆ, ಆದರೆ ಸ್ಮಾರ್ಟ್ ಅದು ಆ್ಯಕ್ಚುಲಿ ರಿಯಲ್ಲಾಗಿ ಯೂಸ್ಲೆಸ್ ಆಗಿರೋದು ಅವರೇ. ಅಂದರೆ ರಿಯಲ್ ಹೆಂಗೆ ಗೊತ್ತಾ, ಇವಾಗ ನಿಮಗೆ ಆಯಿತು ರಿಷು ಬೇಬಿ ರಿಷಾ ಅಂತ ಕರೆದಿರ್ತಾರೆ, ಕೆಲಸ ಆದಮೇಲೆ ಏನೇ ನಿನ್ನ ಪ್ರಾಬ್ಲಮ್ಮು
ಕೆಲಸ ಮಾಡಿಸ್ಕೊಳ್ಳೋದಕ್ಕೆ ಅಂತ ಅಷ್ಟೆಲ್ಲ ಮಾತಾಡೋದು ಅವರು
ಅಷ್ಟೇ ಮಾತಾಡೋದು. ಹಂಗಂದ್ಮೇಲೆ ನಾನು ಇದು ಯಾವಮ್ಮ ಸೈಕೋ ಇದು ಅಂತ ಅಂದ್ಬಿಟ್ಟು ನಾನು ಮಾತಾಯಿ ನೀನಂತೂ ನನ್ನ ನನಗೆ ಓಪನ್ ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದೆ, ಬಿಗ್ ಬಾಸ್ ಮನೆ ಮುಗಿದ ಮೇಲೂ ಕೂಡ ನಿಮ್ಮ ಸಾವಾಸ ನನಗೆ ಬೇಡ, ದಯವಿಟ್ಟು ನನ್ನ ಜೊತೆ ನಗ್ನಗ್ತಾ ಮಾತಾಡಲೇಬೇಡಿ. ಅದು ಸ್ಟಿಕ್ ಆನ್ ಆಗ್ತೀನಿ ನೋಡಿ, ಅಲ್ಲೇ ನಾನು ಫೇಕ್ ಇರಲಿಲ್ಲ ನೋಡಿ. ಈಗ ಬಂದ್ಬಿಟ್ಟು ನಾನು ಇರಲಿ ಅಲ್ಲೂ ಹೇಳಿದ್ದೀನಿ ಮಾತಾಡಲ್ಲ, ಹೊರಗಡೆ ಬಂದರೂ ಕೂಡ ನಾನು ಮಾತಾಡಲ್ಲ. ಈವನ್ ಟಾಸ್ಕ್ ಅಂತ ಬಂದಾಗ ಆ ಟಾಸ್ಕ್ಗೆ ಒಂದು ಇಂಪಾರ್ಟೆನ್ಸ್ ಕೊಡಬೇಕು ಅಂತ ಮಾತಾಡಿದ್ದೀನಿ, ಜೆನ್ಯೂನಾಗಿ ಆಡಿದ್ದೀನಿ, ಅವ್ರ ಬಗ್ಗೆ ನಾನು ಬ್ಯಾಕ್ ಬೆಂಚ್ ಮಾಡಿಲ್ಲ. ಅಯ್ಯೋ ಇವ್ರ ಜೊತೆ ಯಾರು ಆಡ್ತಾರೆ ಅಂತ ಅಂದರೆ
ಅಂತ.
ಗಿಲ್ಲಿ ಕರೆಕ್ಟು ಗುರಿಸ್ತಾನೆ ಅವ್ರಿಗೆ, ವಯಸ್ಸಾಯ್ತು ವಯಸ್ಸಾಯ್ತು ಅಷ್ಟೇ ಅಂತ. ಅವ್ನು ಅವಾಗೆಲ್ಲ ಹೇಳ್ಬೇಕಾದ್ರೆ ನಿಜ ಹೆಂಗೆ ಅನಿಸ್ತಾ ಇತ್ತು ಗೊತ್ತಾ, ಕರೆಕ್ಟಾಗಿ ಹೇಳ್ತಾ ಇದ್ದಾನೆ, ಮನ್ಸಿಗೂ ನೋವಾಗದೇ ಇರೋದು ನಿಜ ಹೇಳ್ತಾ ಇದೆಯಾ ಕರೆಕ್ಟಾಗಿ ಅಂತ ಫೀಲ್ ಆಗುತ್ತೆ. ಬಟ್ ನಂಗೆ ಬೇಜಾರಾಗಿದೆ ಏನಂದರೆ ಶೋ is show, ಅವರು ಒಂದು ಆ್ಯಂಕರಿಂಗ್ ಆಗಿಬಿಟ್ಟು ಹಂಗೆಲ್ಲ ಮಾತಾಡಬಾರ್ದು. ಆಮೇಲೆ ಗಿಲ್ಲಿ ಮಾಡಿದ್ದು ತಪ್ಪೆ, ಸವಿರುಚಿ ಅನ್ನೋ ಶೋಗೆ ಅದೇ ಹೇಳ್ತಾ ಇಲ್ವಾ, ಅವ್ನು ಎಲ್ಲೋ ತಪ್ಪು ದಾರಿ ಹಿಡಿತಾ ಇದ್ದಾನೆ ಅಂತ ನಾನು ಹೇಳ್ತಾ ಅಂದರೆ is going on a wrong route. ಕರೆಕ್ಟಾಗಿದ್ದ ಅದು ತಿತ್ಕೊತಾನೆ ಗಿಲ್ಲಿ, ತಿತ್ಕೊಳ್ಳೋ ಬುದ್ಧಿ ಇದೆ, ನೋಡೋಣ ಮುಂದಿನ ದಿನಗಳಲ್ಲಿ.
ಸೊ ತುಂಬ ಡಿಸ್ಕಸ್ ಆಗಿದ್ದು ಅಶ್ವಿನಿ ಮತ್ತು ಜಾನ್ವಿ ಅವರ ಫ್ರೆಂಡ್ಶಿಪ್ಪು, ಅದಾದಮೇಲೆ ಬ್ರೇಕ್ ಆಯಿತು ಅಂತೇನೋ ಅವ್ರವ್ರ ಕತೆ ಕಟ್ಕೊಂಡ್ರು.
ಏ ಬರೀ ನಾಟಕ, ಡೌ ಡೌ, ಇಬ್ರಿಗೂ ಇಬ್ಬರು ಡೌ ಡೌ ಅಂದ್ಕೊಂಡು ಇಬ್ಬರು ಡೌ ಪ್ರೋ ಮ್ಯಾಕ್ಸ್ ಅಂತ ಕೊಟ್ಬಿಡೋಣ ಇಬ್ರಿಗೂ. ಇಲ್ಲೊಂದು ಡೌ ಪಾರಿವಾಳದಲ್ಲಿ ಅಶ್ವಿನಿ ಅವ್ರ ಮುಖ ಹಾಕ್ಬಿಟ್ಟು, ಇಲ್ಲೊಂದು ಡೌ ಪಾರಿವಾಳದಲ್ಲಿ ಜಾನ್ವಿ ಅವ್ರ ಮುಖ ಹಾಕ್ಬಿಟ್ಟು ಬಂದ್ಬಿಟ್ಟು ರಾತ್ರಿ ಹಿಂಗೆ ಜಗಳ ಆಡೋಣ ನಾಳೆ ಆಯಿತಾ ಅಂದ್ಬಿಟ್ಟು ಬೆಳಗ್ಗೆ ಬೆಳಗ್ಗೆ ಮತ್ತೆ ಬಂದ್ಬಿಟ್ಟು ಜಗಳ ಆಡೋಣ ಆಯಿತಾ ಅಂತ ಬೆಳಗ್ಗೆ ನಾವೆಲ್ಲ ಬಕ್ರ ಆಗಿ ನಾನು ಅಲ್ಲೇ ಅಶ್ವಿನಿ ಅವ್ರದ್ದು ಲೈಕ್ ಶಿಟ್ ಈ ಥರ ಎಲ್ಲನಾ ಅಂತ ಅಂದ್ಬಿಟ್ಟು. ಬಟ್
ಯಾಕೆ ಆ ಥರ ಅವ್ರದ್ದು ಅವರು ಆ ಥರ ಮೆಂಟಾಲಿಟಿ ಏನಕ್ಕೆ ಬಂತು ಅಂತ ಅವ್ರಿಗೆ?
ನಾನು ಬಕೆಟ್ ಅಂತ ಹೇಳಿದ್ದೆ, ನಿಮಗೆ ಅವ್ರನ್ನ ಬಿಟ್ಟು ಆಡೋಕ್ಕಾಗಲ್ಲ ಅಂತ ಹೇಳಿದ್ದೆ. ಸ್ಟಾರ್ಟಿಂಗ್ ನನಗೂ ಅವ್ರಿಗೂ ಅದೇ ಡಿಫ್ರೆನ್ಸಸ್ಸಲ್ಲಿ ಜಗಳ ಆಯ್ತಲ್ವ, ತುಂಬ ಸತಿ ಡಿಪೆಂಡ್ ಆಗಿಬಿಟ್ಟಿದ್ದೀರಾ ಅಂತೆಲ್ಲ ಹೇಳಿದಾಗ ಪ್ರೂವ್ ಮಾಡ್ಕೋಬೇಕಾಗಿತ್ತು ಜಾನ್ವಿಗೆ, ನಾನು ಸಿಂಗಲಾಗಿ ಬಂದು ಆಡ್ತೀನಿ ಅಂತ ಹೇಳಿ. ನಾವು ಅವಾಗ ಆ್ಯಕ್ಚುಲಿ ಖುಷಿ ಪಟ್ವಿ, ಅಯ್ಯೋ ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ. ಇದಿಲ್ಲ, ಇದು ಬರೀ ಚೇಂಜಿಂಗ್ ರೂಮಲ್ಲಿ ಹೋಗಿ ಡಿಸ್ಕಷನ್ ನಡೀತಾ ಇದೆ ಅಂತ ಗೊತ್ತಾದಮೇಲೆ ಓ ಹಂಗಾರೆ ಕರೆಕ್ಟ್ ಕಣಮ್ಮ, ನೀನು ಬಕೆಟೇ, ನೀನು ಅವ್ರು ಬಿಟ್ಟರು ನೀನು ಅವ್ರನ್ನ ಬಿಡಲ್ಲ ಅಂತ ಹೇಳಿ ಚಾನ್ಸೇ ಇಲ್ಲ ಬಿಡೋಕ್ಕೆ ಅವರು.
ಸೊ ಕಂಟಿನ್ಯೂ ಮಾಡೇ ಮಾಡ್ತಾರೆ ಅಂತ ಹೇಳ್ತೀರಾ?
ಹೊರಗಡೆ ಬಂದ ಮೇಲೂ ಕಂಟಿನ್ಯೂ ಮಾಡ್ತಾರೆ.
ಏನಕ್ಕೆ ಅವರಿಬ್ಬರ ಮಧ್ಯೆ ಅಷ್ಟು ಒಳ್ಳೆ ಫ್ರೆಂಡ್ಶಿಪ್ ಇದೆ ಅಂತ ಅನ್ಸುತ್ತೆ?
ಸಿ ಫ್ರೆಂಡ್ಶಿಪ್ ಅಂತೂ ಇದೆ ಆಯಿತಾ, ಜೆನ್ಯೂನ್ ಫ್ರೆಂಡ್ಶಿಪ್ ಇದೆ. ಯಾಕಂದರೆ ಅಶ್ವಿನಿಯವ್ರ ಕಣ್ಣಲ್ಲಿ ನಾನು ನೋಡಿದ್ದೀನಿ ಆ ಫ್ರೆಂಡ್ಶಿಪ್ನ. ಅವರು ಹತ್ತಿದ್ದಾಗಲಿ ಅಥವಾ ನನ್ನ ಜೊತೆ ಶೇರ್ ನನ್ನ ಜೊತೆ ಪರ್ಸ್ನಲಾಗಿ ಶೇರ್ ಮಾಡ್ಕೊಂಡಿದ್ದು ಕೆಲವು ಇನ್ಸಿಡೆಂಟ್ಗಳು, ಹೆಂಗೆ ಅಂದ್ಬಿಟ್ರು ಸ್ಟ್ರಾಟರ್ಜಿ ಅಂತ, ಹೆಂಗೆ ಅಂದ್ಬಿಟ್ರು ಅಂತ ಅಂದ್ಬಿಟ್ಟು. ಬಟ್ ಜಾನ್ವಿ ಅದೇ ಅವ್ರ ಪ್ರಾಬ್ಲಮ್ಮೇ ಅದು, ಕಂಟೆಂಟ್ಗೋಸ್ಕರ ಮಾಡ್ತಾಯಿದ್ದೀನಿ ಅಂದ್ಕೊಂಡಿದ್ದಾರೆ. ಆ ಕಂಟೆಂಟೇ ಎಲ್ಲೋ ಅವ್ರಿಗೆ ಮುಳ್ಳಾಗಿ ಬರಬಾರ್ದು ಜೀವನದಲ್ಲಿ. She is thinking ತುಂಬ ಚೆನ್ನಾಗಿ ಆಗ್ತಾಯಿದೆ, ಓ ನಾನು ಹಿಂಗೆ ಮಾಡಿಬಿಟ್ರೆ ಉಳ್ಕೊಂಬಿಡ್ತಿದ್ದೀನಿ, ಈ ವಾರ ನಾನು ಕಿರ್ಚಾಡ್ಬಿಟ್ರೆ ಉಳ್ಕೊಂಬಿಡ್ತೀನಿ, ಈ ವಾರ ಮಾತಾಡ್ಬಿಟ್ರೆ ಉಳ್ಕೊತೀನಿ. ನಾನು ಅವನಿಗೆ ಗಿಲ್ಲಿಗೆ ಆ ಇನ್ಸಿಡೆಂಟ್ ಆದಮೇಲೂ ನಾನು ಯಾಕೆ ಮನೇಲಿದ್ದೆ ಅಂದರೆ, ನಾನು ಬೇಕು ಬೇಕು ಅಂತ ಏನೂ ಮಾಡ್ತಿರ್ಲಿಲ್ಲ, ಅದಕ್ಕೆ ನಾನು ಆ ಮನೇಲಿದ್ದೆ. ಇವ್ರು ಬೇಕು ಬೇಕು ಅಂತ ಮಾಡ್ತಾಯಿದ್ದಾರೆ, ಅದು ಎದ್ದು ಕಾಣಿಸ್ತಾ ಇದೆ. ಚಂದ್ರಪ್ರಭಾ ಅವ್ರ ಜೊತೆ ಒಪ್ಕೊತೀನಿ, ಕಂಟೆಂಟ್ ಅಂತ ಮಾಡಿದ್ರೆ ತಗೊಳಕ್ ರೆಡಿ ಇಲ್ಲ.
<laughs> ಅದನ್ನು ಅಂದ್ರಲ್ವಾ?
ಗೊತ್ತಿರ್ಲಿಲ್ವಾ ಚಂದ್ರಪ್ರಭಾ ಅವ್ರ ಜೊತೆ ಮಾಡ್ತಿದ್ದಿದ್ದು ಕಂಟೆಂಟು ಅಂತ ಗೊತ್ತಿರ್ಲಿಲ್ವಾ? ತಗ ಎಲ್ಲಿ ತಗೊಂಡ್ರು?
ಹಾಂ, ಹ್ಮ್
ಗಿಲ್ಲಿ ಜೊತೆ ಮಾಡಿದ್ರೆ ಕಂಟೆಂಟ್ ಅಂತೆ. ಜಾನ್ವಿ ಅವ್ರು ಬಂದು ಹೇಳ್ತಾರೆ ಚೆನ್ನಾಗಿ, ಚಿಲ್ ಗಿಲ್ಲಿ ಜೊತೆ ಮಾಡು, ಅದೇ ಅವ್ರ ಮೈಂಡ್ಸೆಟ್ ಇಮ್ಯಾಜಿನ್ ಮಾಡಿ.
ಅದನ್ನ ಅವ್ರು ಹೇಳ್ತಾರ ಆ ಥರ? ಓಕೆ.
ಹಾಂ, ನೀವು ಗಿಲ್ಲಿ ಜೊತೆ ಮಾಡಿದ್ರೆ ನಿಮ್ಮಿಬ್ಬರು ಏಜು ಸೇಮು ಮ್ಯಾಚ್ ಆಗುತ್ತೆ. ನೀವು ಚಂದ್ರಪ್ರಭಾ ಅವ್ರ ಜೊತೆ ಮಾತಾಡಿ ಮಾಡಿದ್ರೆ ಪಾಪ ನೀವು ಏಜ್. ನಾನು ಕಲಾವಿದೆಯಾಗಿ ಮಾಡಿದೆ ಕಣ್ರಿ, ನಗ್ಸೋಕ್ಕೆ ಜನರನ್ನ ಮನೋರಂಜನೆ ಕೊಡೋಕೆ ಮಾಡಿದ್ದು, ನನಗಲ್ಲಿ ಏಜ್ ಮ್ಯಾಟ್ರ್ ಆಗಲಿಲ್ಲ. ನಿಮ್ಮ ಮೈಂಡ್ಸೆಟ್ ನೋಡಿ, ನಿಮ್ಮ ಥಿಂಕಿಂಗ್ ನೋಡಿ. ನಾನು ಯಾವತ್ತೂ ಹಂಗೆ ಥಿಂಕ್ ಮಾಡಲಿಲ್ಲ.
ಎಸ್, ಇದಾಗಿತ್ತು ರಿಷಾ ಅವರ ಮಾತು. ಹೋಪ್ಫುಲಿ ಈ ವಿಡಿಯೋ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ಪ್ರಜಾವಾಣಿ ಸಬ್ಸ್ಕ್ರೈಬ್ ಮಾಡಿ.